Means he want to prepare for UPSC and he want to command on all subjects. So what are the keys to get commanding on subjects?
Didi, so ಎಲ್ಲ ಸಿಲೆಬಸ್ ಇರುತ್ತೆ. Arts, science, maths, history, sociology, geography, law, political science. ಈ ಜಗತ್ತಿನಲ್ಲಿ ಏನು ಕಲಿಸ್ತಾರಲ್ಲ ಕಾಲೇಜ್ನಲ್ಲಿ, BA ಓದ್ತೀವಿ, BSc, science, arts, history ಎಲ್ಲನೂ ಅದರಲ್ಲಿರುತ್ತೆ. ಅರ್ಥ ಆಯ್ತಾ? ಹಾಂ, IAS syllabus, IAS ಮತ್ತು ಸಿವಿಲ್ ಸರ್ವಿಸಸ್, IRS, IPS. ಈ ಜವಾಬ್ದಾರಿಯನ್ನು ನೀವು ನಿಭಾಯಿಸಬೇಕಾದ್ರೆ, ಡಿಸ್ಟ್ರಿಕ್ಟ್ ನಡೆಸಬೇಕಾದ್ರೆ, AC, DC ಆಗಿ, ಕಮಿಷನರ್ ಆಗಿ ಇಡೀ ಸಮಾಜದ ಕಾಳಜಿ ಮಾಡಬೇಕಾಗುತ್ತೆ ನೀನು. ಅದಕ್ಕಾಗಿ ನಿನಗೆ ಸೈನ್ಸ್ ಗೊತ್ತಿರಬೇಕು, ಹಿಸ್ಟ್ರಿ ಗೊತ್ತಿರಬೇಕು, ಎಕನಾಮಿಕ್ಸ್ ಗೊತ್ತಿರಬೇಕು, ಪೊಲಿಟಿಕ್ಸ್ ಸೈನ್ಸ್ ಗೊತ್ತಿರಬೇಕು, ಲಾ ಗೊತ್ತಿರಬೇಕು. ಎಲ್ಲ ಸಿಲೆಬಸ್ ಇರ್ತದೆ, ಬೇಕಾದ ಬರ್ಬೋದು. ಅರ್ಥ ಆಯ್ತಾ? You must know something about everything. ಎಲ್ಲದರಲ್ಲಿ ನೀನು ಎಕ್ಸ್ಪರ್ಟ್ ಆಗಿರ್ಬೇಕಾಗಿಲ್ಲ, ಎಲ್ಲನೂ ಬೇಕು. ಕ್ವಶನ್ ಹಿಸ್ಟ್ರಿ ಬಗ್ಗೆ ಬರ್ಬೋದು, ಸೈನ್ಸ್ ಬಗ್ಗೆ ಬರ್ಬೋದು, ಇಂಜಿನಿಯರಿಂಗ್ ಬಗ್ಗೆ ಬರ್ಬೋದು, ಜಾಗ್ರಫಿ ಬರ್ಬೋದು, ಲಾ ಬರ್ಬೋದು, ಕಾನ್ಸ್ಟಿಟ್ಯೂಷನ್ ಬಗ್ಗೆ ಬರ್ಬೋದು, ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಬರ್ಬೋದು. ಅದಕ್ಕಾಗಿ ಎಲ್ಲವನ್ನು ತಿಳ್ಕೊಂಡಿರ್ಬೇಕು. Okay, I think it is now more than 1 hour. I am tired now. ನನ್ಗೆ ದಣಿವಾಗಿದೆ, ಯಾಕಂದರೆ I am 62. ನನ್ನ ವಯಸ್ಸೆಷ್ಟು? 62. Number 1 scientist of the century. ಹೌದು, yes, why not, why not? ಇಲ್ಲಿ ಕುಳಿತ ಪ್ರತಿಯೊಬ್ಬರು ಆಲ್ಬರ್ಟ್ ಐನ್ಸ್ಟೀನ್ ಆಗ್ಬಹುದು, ನ್ಯೂಟನ್ ಆಗ್ಬಹುದು, ಗೆಲಿಲಿಯೋ ಆಗ್ಬಹುದು, ಜಗದೀಶ್ ಚಂದ್ರ ಬೋಸ್ ಆಗ್ಬಹುದು, APJ Abdul Kalam ಆಗ್ಬಹುದು, ಅಂಬೇಡ್ಕರ್ ಆಗ್ಬಹುದು, ಬಸವೇಶ್ವರ ಆಗ್ಬಹುದು, ಮಹಾತ್ಮ ಗಾಂಧಿ ಆಗ್ಬಹುದು, ಪ್ರೈಮ್ ಮಿನಿಸ್ಟರ್ ಆಗ್ಬಹುದು, ರಾಷ್ಟ್ರಪತಿ ಆಗ್ಬಹುದು. ಹೌದಾ? ನನ್ನ ಮಾತು ನಿಮ್ಗೆ ಸರಿಯಾಗಿ ಅನಿಸ್ತಾ? You liked my speech? ಅನುಕೂಲ ಆಯಿತು? You learn something? You will follow me? ನನ್ನ ಹಾಗೆ ಸ್ಟಡಿ ಮಾಡ್ತೀರಿ? ನನ್ನ ಹಾಗೆ ಹೈ ಮಾರ್ಕ್ಸ್ ಸ್ಕೋರ್ ಮಾಡ್ತೀರಿ? ದೊಡ್ಡ ಆಫೀಸರ್ ಆಗ್ತೀರಿ? ಸುಳ್ಳು ಪ್ರಾಮಿಸ್ ಮಾಡ್ತೀರಿ?
ಸತ್ಯ, ಟ್ರೂತ್ಫುಲ್, ಸತ್ಯವಾದ ಪ್ರಾಮಿಸು. ಇವತ್ತಿನಿಂದ ನನ್ನನ್ನು ನೆನಪಿಟ್ಕೋಬೇಕು, ನನ್ನನ್ನು ನೆನಪಿಟ್ಕೋಬಹುದು. ಇಟ್ಕೋತೀರಾ? ವೈ? ಯಾಕೆ ನನ್ನ ನೆನಪಿಟ್ಕೋತೀರಿ? ನಮ್ಮ ಹಾಗೆ ನಮ್ಮೂರಲ್ಲಿ ಸಣ್ಣ ಹಳ್ಳಿಯಲ್ಲಿ ಬಡತನದಲ್ಲಿ ಹುಟ್ಟಿ ಕನ್ನಡ ಶಾಲೆ ಕಲಿತು, ಇಂಗ್ಲೀಷ್ ಕಲಿತು, ಹಿಂದಿ ಕಲಿತು, ಸಿವಿಲ್ ಸರ್ವಿಸ್ ಪರೀಕ್ಷೆ ಪಾಸಾಗಿ ಚೀಫ್ ಕಮಿಷನರ್ ಆಗಿ ನಮ್ಮೂರವರೇ ಇದ್ದಾರೆ. ಇವರು ನಮ್ಮಾಗೆ ಇದ್ದಾರೆ. ಇವರಲ್ಲಿ ಏನು ವಿಶೇಷತೆ ಇಲ್ಲ. ನಾನು ಮನಸ್ಸು ಮಾಡಿದ್ರೆ Bhimashankarಂತೆ ಆಗ್ಬೋದು, ನನಗಿಂತ ಹೆಚ್ಚು ಆಗ್ಬೋದು. ಹೌದಾ? ಆ ಪಣ ತೊಡ್ತೀರಿ ಇವತ್ತಾ? You will take that pledge today. ಅದೇ ರೀತಿ ಪ್ರಯತ್ನ ಮಾಡ್ತೀರಿ, ಈ ಶಾಲೆಗೆ ಒಳ್ಳೆ ಹೆಸರು ತರ್ತೀರಿ, ನಿಮ್ಮ ತಂದೆ ತಾಯಿಗೆ ಒಳ್ಳೆ ಹೆಸರು ತರ್ತೀರಿ, ದೊಡ್ಡ ಆಫೀಸರ್ ಆಗ್ತೀರಿ, ಡಾಕ್ಟರ್ ಆಗ್ತೀರಿ, engineer, scientist, sportsman, painter, actor. So I loved all of you. ನನಗೆ ಭಾಳ ಸಂತೋಷ ಅನ್ನಿಸ್ತು ನಿಮ್ಮ ಮಾತಾಡಲಿಕ್ಕೆ. ದೋ I am tired, ಆದರೆ ನಿಮ್ಮ ಜೊತೆ ಮಾತಾಡಲಿಕ್ಕೆ ನನಗೆ ಭಾಳ ಸಂತೋಷ ಆಯಿತು. I am happy because I have been able to convey my success story to you all. I hope, ಆಶೆ ಮಾಡ್ತೀನಿ ಏನು ನನ್ನ ಸಕ್ಸಸ್ ಸ್ಟೋರಿ, ಯಾಕೆ ನಾನೊಬ್ಬ ಜೀವಂತ ಉದಾಹರಣೆ, ನಿಮಗೆ ಭರವಸೆ ಹುಟ್ಟಿಸುತ್ತೆ. ನಾನು ಬರೀ ಗಾಳಿ ಮಾತು ಮಾತಾಡಿಲ್ಲ, ಉಪದೇಶ ಹೇಳಿಲ್ಲ. ನಾನು ನಿಮಗೆ ಗಾಳಿ ಮಾತು ಹೇಳಿಲ್ಲ, ಉಪದೇಶ ಹೇಳಿಲ್ಲ, ಜೀವಂತ ಉದಾಹರಣೆಯಾಗಿ ಹೇಳಿದ್ದೀನಿ. ನಾನು ಯಾವ ರೀತಿ ಸಕ್ಸಸ್ಫುಲ್ ಆದೆ, ನಮ್ಮನ್ನು ಸಕ್ಸಸ್ ಕಡೆಗೆ ತಗೊಂಡು ಹೋಗುವ ದಾರಿ ಯಾವುದು ಅದನ್ನು ಹೇಳಿಕೊಟ್ಟೆ. ಫಾಲೋ ಮಾಡ್ತೀರಿ? You will remember me? You want me to come again? When? Exam ಆದಮೇಲೆ, ಹೈ ಸ್ಕೋರ್ ಮಾಡಿದ ಮೇಲೆ ನೀವು ನನ್ನನ್ನು ಫಾಲೋ ಮಾಡಿದ್ರೋ ಇಲ್ಲೋ, ನನ್ನ ಈ ಮಾತು ನಿಮ್ಮ ಮೇಲೆ ಪರಿಣಾಮ ಬೀರಿದೆಯೋ ಇಲ್ಲ ನೋಡಲಿಕ್ಕೆ ಇನ್ನೊಮ್ಮೆ ಬರ್ತೀನಿ. ಆವಾಗ ನೀವೇನು ಮಾಡಬೇಕು? You to show me your marks card. Okay sir, 90, 95, 98 ತೋರಿಸ್ತೀರಾ? Will conclude the day. ಮುಗಿಸೋಣ. Okay, love you all. Thank you.
ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಸಾಹೇಬರು ಅತ್ಯಂತ ಕಡು ಬಡತನದಲ್ಲಿ ಹುಟ್ಟಿ ದೊಡ್ಡ ಉನ್ನತ ಮಟ್ಟದ ಅಧಿಕಾರಿ ಆದರೂ ಕೂಡ ಅತ್ಯಂತ ಸರಳ ಸೌಜನ್ಯ ಸ್ವಭಾವ. ಅವರು ರಾತ್ರಿ 9 ಗಂಟೆಗೆ ಅವ್ರ ಬಸ್ ಐತಿ, 9 ಗಂಟೆಗೆ ಬಸ್ ಐತಿ. ಬೆಳಗ್ಗೆ 12 ಗಂಟೆಗೆ ಇಂಡಿಗೆ ಹೋಗ್ಯಾರ. ಇಂಡಿದಿಂದ ಅಲ್ಲೆಲ್ಲ ಅವ್ರಿಗೆ ಭೇಟಿಯಾಗಿ ವಾಪಸ್ ಬಂದು ನಮ್ಮ ಶಾಲೆಗೆ ತಮ್ಮ ಒಂದು ಅಮೂಲ್ಯವಾದಂಥ ಸಮಯವನ್ನು ಬಿಡುವು ಮಾಡ್ಕೊಂಡು ಬಂದು ಈ ಶಾಲೆಗೆ ಬಂದು ತಮಗೆಲ್ಲ ಮಾರ್ಗದರ್ಶನ ಮಾಡ್ಯಾರ. ಅವರ ಮಾರ್ಗದರ್ಶನ ಏನಪ್ಪ ಅಂತಂದ್ರೆ, ನೀವು ಕೂಡ ಅವರಂತೆ ದೊಡ್ಡ ಉನ್ನತ ಅಧಿಕಾರಿ ಆಗಬೇಕು. ಸಮಯಕ್ಕೆ ಹೆಚ್ಚು ಬೆಲೆ ಕೊಡ್ರಿ. ಬೆಳಗ್ಗೆ ನಸ್ಕಿನಾಗ 4 ಗಂಟೆದಿಂದ ವಿದ್ಯಾಭ್ಯಾಸವನ್ನು ಮಾಡಿರಿ, ಒಳ್ಳೆ ಒಳ್ಳೆ ಜ್ಞಾನವನ್ನು ಸಂಪಾದನೆ ಮಾಡಿರಿ, ಈ ದೇಶಕ್ಕೆ ಒಬ್ಬ ಮಾದರಿ ಪ್ರಜೆಯನ್ನಾಗ್ರಿ ಅನ್ನುವಂಥ ಧ್ಯೇಯೋದ್ದೇಶ ಅವ್ರದ್ದು. ಭಾಳಷ್ಟು ಸ್ಕೂಲ್ಗಳಿಗೆ ಹೋದಾಗ ಅವರು ಅದೇ ಜೀವಂತ ಉದಾಹರಣೆ. ಏನಪ್ಪ ಅಂತಂದ್ರೆ, ಒಬ್ಬ ಸಾಮಾನ್ಯ ವ್ಯಕ್ತಿ ಪ್ರಧಾನಮಂತ್ರಿ ಜೋಡಿ ಕೆಲಸ ಮಾಡೋದಂದ್ರೆ ಸಾಮಾನ್ಯ ಅಲ್ಲ. ಸುಮಾರು 20 ವರ್ಷಗಳ ಕಾಲ ಅವ್ರ ಕೈ ಕೆಳಗಡೆ ಸಾವಿರಾರು ಜನ DCಗಳು ಕೆಲಸ ಮಾಡ್ಯಾರಂದ್ರೆ ನೀವೇ ಅರ್ಥ ಮಾಡ್ಕೋರಿ ಅವರು ಎಷ್ಟು ಸಾಮರ್ಥ್ಯ ಉಳ್ಳವರಾಗಿರ್ಬೇಕು ಅಂತ. ಆದರೂ ಕೂಡ ಅವರಿಗೆ ಹಲವಾರು ಕೆಲಸಗಳಿರ್ತಾವು. 5-6 ಗಂಟೆಗೆ ಅವರು ಬಿಜಾಪುರದಲ್ಲಿ ಇನ್ನೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿದ್ದರಿಂದ ಅವ್ರನ್ನ ಈ ಕಾರ್ಯಕ್ರಮದಿಂದ ಬೀಳ್ಕೊಡ್ತಾ ಇದ್ದೇವೆ. ಎಲ್ಲರಿಗೆ ಗೌರವಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇವೆ.